ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 44. ದಾನು ಮತ್ತು ವಾರುಣಿಯ ಮಾತುಗಳನ್ನು ಮರೆಯಲ್ಲಿ ನಿಂತು ಕೇಳಿಸ್ಕೊಂಡ ವಸಿಷ್ಠನಿಗೂ ದಾನು ಅವರ ಮಾತುಗಳು ಮನಸ್ಸನ್ನು ಮುಟ್ಟಿದ್ವು. ಆದರೆ ಏನು ಮಾಡೋದು, ತನ್ನ ಅಮ್ಮನ ನಿರ್ಧಾರದ ಮೇಲೆ ಅವನು ಕೂಡ ತಲೆ ಬಾಗಿದ್ದ. ಮಧ್ಯರಾತ್ರಿ ಸುಮಾರು 1 ಗಂಟೆಯಾಗಿತ್ತು. ಎಚ್ಚರಾಗಿ ನಿಧಾನವಾಗಿ ಕಣ್ಣು ಬಿಟ್ಟ ವಸಿಷ್ಠನ ಮುಂದೆ ಯಾವುದೋ ಮನುಷ್ಯಾಕಾರದ ಆಕೃತಿ ನಿಂತಂತೆ ಆಗಿ ತನ್ನ ಪಕ್ಕ ಇದ್ದ ಲೈಟನ್ನು ಆನ್ ಮಾಡ್ದ. ಅಲ್ಲಿದ್ದ ವ್ಯಕ್ತಿಯನ್ನು ಕಂಡು ಅವನಿಗೆ ನಿಜಕ್ಕೂ ನಂಬೋಕೆ ಸಾಧ್ಯ ಆಗಲಿಲ್ಲ. ಇದು ಕನ್ಸಲ್ಲ ತಾನೇ ಅಂತ ತನ್ನ ಕೆನ್ನೆಯನ್ನು ಒಮ್ಮೆ ಚಿವುಟ್ಕೊಂಡ. ನೋವಾದಾಗ ಹಾ ಅಂತ ಕೆನ್ನೆ ಉಜ್ಜುತ್ತಾ, ಹೌದು ಇದು ಕನ್ಸಲ್ಲ ನಿಜಾನೇ ಅಂತ ಆ ವ್ಯಕ್ತಿ ಹತ್ರ ಹೋದ. ಮುಂದೆ ಅದಿತಿ ಅಂತ ತೊದಲುತ್ತಾ ಕರೆದಾಗ, ಹೌದು ಸರ್ ನಾನೇ ಅಂತ ಹೇಳಿದ್ಲು ಅದಿತಿ. ಅವಳು ಅಷ್ಟು ಹೇಳಿದ್ದೆ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ. ತಮ್ಮಿಬ್ಬರ ನಡುವೆ ಗಾಳಿಗೂ ಜಾಗ ಇಲ್ಲ ಅನ್ನೋ ಅಷ್ಟು ಗಟ್ಟಿಯಾಗಿ ತಪ್ಕೊಂಡಿದ್ದ ವಸಿಷ್ಠ. ಅವಳು ಕೂಡ ಅವನ ಬೆನ್ನಿನ ಮೇಲೆ ಕೈಯಾಡಿಸ್ತಾ ಉಳಿದ್ಲು. ಇಬ್ಬರಿಗೂ ಮಾತುಗಳು ಬೇಡವಾಗಿತ್ತು. ಅವನಿಗೆ ತನ್ನ ಪ್ರೀತಿ ಅರಿವಾದ ನಂತರ ಅವಳನ್ನು ಒಮ್ಮೆಯೂ ಮಾತಾಡ್ಸೋಕೆ ಆಗ್ಲಿಲ್ವಲ್ಲ ಅಂತ ಬೇಸರ ಆಗಿದ್ರೆ, ಇವತ್ತೇ ಕೊನೆ, ಇನ್ಮುಂದೆ ಯಾವತ್ತೂ ನಾನು ಇವರ ಕಣ್ಮುಂದೆ ಹೆಚ್ಚಾಗಿ ಸುಳಿಯಬಾರ್ದು ಅಂತ ನಿರ್ಧಾರ ಮಾಡಿದ್ದವಳು ಅವನ ಮುಖವನ್ನು ಒಮ್ಮೆ ಕಣ್ಣು ತುಂಬಿಸ್ಕೊಂಡು ಹೋಗಬೇಕು ಅಂತ ಅವನ ರೂಮಿಗೆ ಬಂದಿದ್ಲು. ಆದರೆ ಅವನಿಗೆ ಎಚ್ಚರ ಆಗಿದ್ದರಿಂದ ಸುಮ್ಮನಾಗಲೇಬೇಕಾಯಿತು ಅದಿತಿ. ಚಿಕ್ಕ ಮಕ್ಕಳು ತಬ್ಬುವಂತೆ ಅವಳನ್ನು ತನ್ನತ್ತ ಗಟ್ಟಿಯಾಗಿ ತಪ್ಕೊಳ್ತಾ ಇದ್ದವನಿಗೆ ಅದಿತಿ ತನ್ನನ್ನು ಬಿಟ್ಟು ಹೋದರೆ ಅನ್ನೋ ಭಯನೂ ಇತ್ತು. ಸರ್ ಅಂತ ಕರೆದಾಗ ತಾನೇನು ಮಾಡಿದೆ ಅಂತ ಅವನಿಗೆ ಅರಿವಾಗಿ ಅವಳಿಂದ ದೂರ ಸರಿದು ನಿಂತ ವಸಿಷ್ಠ. ತಾನೇ ಮುಂದಾಗಿ ಅವನ ಕೈ ಹಿಡಿದ ಅದಿತಿ, ಸರ್ ನಿಮ್ಮನೆ ಬಾಲ್ಕನಿಯಲ್ಲಿ ಕೂರೋಣ ಬರ್ತೀರಾ ಅಂತ ಅಂದಾಗ ಅವನಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಹ್ಞೂ ಅಂತ ಒಪ್ಕೊಂಡ. ಇಬ್ಬರು ಅಲ್ಲಿ ನಡೆದ್ರು. ಅಲ್ಲೇ ಇದ್ದ ತೂಗುಯಾಲೆಯಲ್ಲಿ ಅವಳನ್ನು ಕೂರಿಸ್ದೋನು, ಒಂದೇ ನಿಮಿಷ ಬಂದೆ ಅಂತ ಒಂದು ಶಾಲನ್ನು ತಂದು ಅವಳಿಗೆ ಹೊದಿಸಿ ಅವಳ ಪಕ್ಕ ಕೂತ್ಕೊಂಡ. ಈ ಬಾರಿ ಅದಿತಿ ಕೂಡ ಮನಸ್ಸು ಬಿಚ್ಚಿ ವಸಿಷ್ಠನ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡ್ಲು. ಅವನ ಭುಜದ ಮೇಲೆ ತಲೆ ಇಟ್ಟೋಳನ್ನ ಕಂಡು ಖುಷಿಯಾದ ವಸಿಷ್ಠ ಅವಳನ್ನು ಬಳಸಿ ಕೂತ್ಕೊಂಡ. ಸರ್, ನಾನು ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಆದರೆ ನಿಮಗೆ ಎಚ್ಚರ ಆಗೋಯ್ತು. ನನ್ನಿಂದ ನಿಮ್ಮ ನಿದಿರೆಗೆ ತೊಂದರೆ ಆಯಿತು ಅಂತ ಅನಿಸುತ್ತೆ ಅಂತ ಅಂದ್ಲು. ಇಲ್ಲ ಅದಿತಿ, ನಿದ್ದೆಗೆಟ್ರೆ ನಾಳೆನೂ ನಿದ್ದೆ ಮಾಡ್ಬೋದು, ಆದರೆ ನಿನ್ನ ಹತ್ರ ಮಾತಾಡೋಕ್ಕೆ ಸಿಕ್ಕ ಸಮಯವನ್ನು ಬಿಡೋದಕ್ಕಾಗತ್ತಾ ಅಂತ ಅವನು ಹೇಳ್ದ.
ಸರ್, ನಂದು ಒಂದು ಮಾತಿದೆ, ನಡೆಸ್ಕೊಡ್ತೀರಾ ಅಂತ ಕೇಳಿದ್ಲು. ಹೇಳು ಅದಿತಿ ಅಂತ ಕೇಳ್ದ ವಸಿಷ್ಠ. ಅದು ನಾನು ಹೇಗಿದ್ರೂ ಈ ಮನೆಯಿಂದ ಹೊರಗಡೆ ಹೋಗೋಳು. ನನ್ನ ಹೆಸರಲ್ಲಿರೋ ಜಮೀನು ನನಗೆ ತುಂಬಾ ಮುಖ್ಯ ಸರ್. ಅಪ್ಪ ಅಮ್ಮ ಕೂಡ ನನಗೆ ಮದುವೆಯಾಗಿ ಒಂದು ವರ್ಷದ ನಂತರ ಆ ಜಾಗ ನನ್ನ ಹೆಸರಲ್ಲಿ ವರ್ಗಾವಣೆ ಮಾಡಬೇಕು ಅಂತ ಬರೆದಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಡಾಕ್ಯುಮೆಂಟ್ಸ್ಗಳು ನಂಜುಂಡ ಮಾಮನ ಹತ್ರ ಇದೆ. ಅದಕ್ಕೆ ಆ ಜಮೀನು ನನ್ನ ಹೆಸರಿಗೆ ಆದ ನಂತರ ನನ್ನ ಮತ್ತು ನಿಮ್ಮ ಡಿವೋರ್ಸ್ ಆಗಲಿ ಸರ್ ಅಂತ ಹೇಳಿದ್ಲು. ವಸಿಷ್ಠನಿಗೆ ಅವಳ ಮಾತು ಕೇಳಿ ಮನಸ್ಸಿಗೆ ಯಾರೋ ಸೂಜಿಯಿಂದ ಚುಚ್ಚಿದ ಹಾಗಾಯಿತು. ಅವಳ ಮಾತನ್ನು ಒಪ್ಪೋಕ್ಕೂ ಆಗ್ತಿಲ್ಲ, ಅಮ್ಮನ ಮಾತನ್ನು ಮೀರುವ ಹಾಗೂ ಇಲ್ಲ. ಆದರೆ ಅವನಿಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಯಾಕಂದರೆ ಅದಿತಿಯ ನೆಪ ಇಟ್ಕೊಂಡು ಇನ್ನೂ ಒಂದು ವರ್ಷ ಮದುವೆ ಬಗ್ಗೆ ಯೋಚನೆ ಮಾಡುವಂತೆ ಇಲ್ವಲ್ಲ, ಅದಕ್ಕೆ. ಅಷ್ಟರಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕು ಅಂತ ಅಂದ್ಕೊಂಡೋನು, ಸರಿ ಅದಿತಿ, ನೀನು ಹೇಳಿದ ಹಾಗೆ ಆಗಲಿ, ಆದರೆ ನೀನು ಇದೇ ಮನೆಯಲ್ಲಿ ಇರ್ಬೋದಲ್ವಾ ಅಂತ ಕೇಳ್ದ ವಸಿಷ್ಠ. ವಿಷಾದದ ನಗೆ ನಕ್ಕೋಳು, ನಾಳೆ ದಿನ ಈ ಮನೆ ಕೆಲಸದೋಳು ನಿಮಗೆ ಮಂಕು ಬೂದಿ ಎರಚಿ ನಿಮ್ಮನ್ನು ಬುಟ್ಟಿಗೆ ಹಾಕ್ಕೊಂಡಿದ್ದಾಳೆ, ಅವಳ ವೈಯಾರ ಅಂದ ಚಂದ ತೋರಿಸಿ ನಿಮ್ಮ ಆಸ್ತಿನ ಹೊಡೆಯೋಕೆ ಬಂದಿದ್ದಾಳೆ ಅನ್ನೋ ಮಾತುಗಳನ್ನು ಕೇಳೋದಕ್ಕ ಸರ್? ನನಗೆ ಯಾರ ಹಣನೂ ಬೇಡ ಸರ್. ನೀವು ಆಫೀಸಿನ ಕೆಲಸ ಹೇಳಿದಾಗಲೂ ನಾನು ಮಾಡ್ತಾ ಇದ್ದಿದ್ದು ನಿಮಗೆ ಸಹಾಯ ಆಗಲಿ ಅಂತ, ಸಂಬಳಕ್ಕಲ್ಲ ಸರ್. ಅಷ್ಟೇ ಯಾಕೆ, ನಾನು ಈ ಮನೆ ಕೆಲಸ ಮಾಡ್ತಾ ಇರೋದು ಸೊಸೆಯಾಗಿ ನನ್ನ ಕರ್ತವ್ಯ ಅಂತ. ಅದಕ್ಕೂ ನಾನು ಯಾವತ್ತೂ ಸಂಬಳವನ್ನು ಕೇಳಿಲ್ಲ ಸರ್. ಅದರ ಬದಲಾಗಿ ನೀವು ಸಾಕಷ್ಟು ಬಟ್ಟೆಗಳನ್ನು ನನಗೆ ಕೊಡಿಸಿದ್ದೀರ. ಇರೋಕೆ ಮನೆ, ಹೊಟ್ಟೆಗೆ ಊಟ ಎಲ್ಲ ಕೊಟ್ಟು ದುಡ್ಡು ಕೇಳಿದ್ರೆ ತಪ್ಪಾಗತ್ತೆ ಸರ್. ಇಲ್ಲಿಂದ ನಾನು ಖಾಲಿ ಕೈಯಲ್ಲಿ ಹೋದರೂ ಕೂಡ ನನ್ನ ಅನ್ನವನ್ನು ನಾನು ದುಡ್ಕೊಂಡು ತಿನ್ನುವ ಸಲುವಾಗಿ ನಿಮ್ಮ ಆಫೀಸಿನ ಕೆಲಸಗಳನ್ನು ನಾನು ಕಲಿತಾ ಇರೋದು. ಆದರೆ ಪ್ಲೀಸ್ ಇನ್ನು ಮುಂದೇನೂ ನನಗೆ ಆಫೀಸಲ್ಲಿ ಕೆಲಸ ಕೊಡಿ ಸರ್. ನನ್ನ ಅನ್ನವನ್ನು ದುಡಿದುಕೊಳ್ಳೋಕೆ ದಾರಿ ಮಾಡಿಕೊಡಿ ಸರ್, ಸಾಕು ಅಂತ ಹೇಳಿದವಳ ಕಣ್ಣಿಂದ ನೀರು ಕೆನ್ನೆ ಮೇಲೆ ಸೋಕ್ತು. ಅವಳ ಪ್ರತಿ ಮಾತುಗಳು ಕೂಡ ವಸಿಷ್ಠನಿಗೆ ಪಶ್ಚಾತ್ತಾಪದ ದಳ್ಳುರಿಯಲ್ಲಿ ಬೇಯುವ ಹಾಗೆ ಮಾಡ್ತಾಯಿದ್ವು. ಅವನ ಕಣ್ಣಲ್ಲೂ ನೀರೇ. ಆಯಿತು ಅದಿತಿ, ಇನ್ಮುಂದೆ ನೀನು ಮೊದಲಿನ ಹಾಗೆ ಆಫೀಸಿಗೆ ಬಂದು ಕೆಲಸ ಮಾಡು ಅಂತ ಅಂದ. ಆದರೆ ಕಾಫಿ ಶಾಪಿನ ಹುಡುಗನ ಬಗ್ಗೆ ಕೇಳಬೇಕು ಅಂತ ಅವನಿಗೆ ಅನ್ನಿಸ್ಲಿಲ್ಲ. ಆ ವಿಷಯವನ್ನು ಮಾತಾಡಿ ಈಗ ತನಗೆ ಸಿಕ್ಕಿರುವ ಸಿಹಿ ಘಳಿಗೆಯನ್ನು ಹಾಳು ಮಾಡಿಕೊಳ್ಳೋ ಮನಸ್ಸು ಅವನಿಗೆ ಬರಲಿಲ್ಲ. ಹಾಗೆ ಅವನೇನಾದರೂ ಕೇಳಿದರೆ ಅದಿತಿ ಹೇಳ್ತಾ ಇದ್ಲೇನೋ. ಆದರೆ ವಿಧಿ ಬೇರೆಯೇ ಬರೆದಿದ್ರೆ ಯಾರು ತಾನೇ ಏನು ಮಾಡೋಕ್ಕೆ ಸಾಧ್ಯ? ಇಬ್ಬರ ನಡುವೆಯೂ ಮತ್ತೆ ಮೌನ ಮುಂದುವರೆದಿತ್ತು. ಅದಿತಿಗೆ ನಿದ್ದೆ ಎಳೀತಾ ಇತ್ತು. ಸರ್, ನಾನು ಮಲ್ಗೋಕೆ ಹೋಗ್ತೀನಿ ಅಂತ ಎದ್ದವಳನ್ನು ತಡೆದ ವಸಿಷ್ಠ ಅವಳ ಕೈ ಹಿಡಿದು ತನ್ನ ಬೆಡ್ ಹತ್ರ ಕರ್ಕೊಂಡು ಬಂದಾಗ ಅವನನ್ನೇ ಬಿಟ್ಟು ಬಿಡದೆ ನೋಡ್ತಾ ಇದ್ಲು ಅದಿತಿ.
ಅದಿತಿ, ಇವತ್ತೊಂದಿನ ಪ್ಲೀಸ್ ನನ್ನ ಜೊತೆ ಇರ್ತೀಯಾ ಅಂತ ಮಗುವಿನ ಹಾಗೆ ಕೇಳಿಕೊಂಡ ವಸಿಷ್ಠ. ಸರ್, ಯಾರಾದರೂ ನೋಡಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ ಅಷ್ಟೆ. ಬೇಡ ಸರ್, ಮನೆ ಕೆಲಸದೋಳು ಮನೆಯ ಯಜಮಾನನಿಗೆ ಸೆರಗು ಹಾಸಿ ಅಂತ ಅನ್ನೋ ಅಷ್ಟರಲ್ಲಿ ಕೋಪ ಬಂದಿದ್ದ ವಸಿಷ್ಠನಿಗೆ ತಾನು ಅವಳಿಗೇನಾದರೂ ಮಾಡಿಬಿಡ್ತೀನಿ ಅನ್ನೋ ಭಯಕ್ಕೆ ಅವಳ ಅಧರಗಳನ್ನು ತನ್ನ ಅಧರಗಳಿಂದ ಬೆಸುಗೆ ಹಾಕಿದ್ದ. ಕೋಪ ಕಂಟ್ರೋಲ್ ಮಾಡಿಕೊಳ್ಳೋಕೆ ಅವನು ಕಂಡುಕೊಂಡ ದಾರಿ ಇದಾಗಿತ್ತು. ಕೋಪ ಬಂದರೂ ಅವಳನ್ನು ಮೃದುವಾಗಿಯೇ ಆವರಿಸಿದ್ದ ವಸಿಷ್ಠ. ತನ್ನವನಿಗೆ ಸೋತವಳು ಅವನ ಮೃದು ಸ್ಪರ್ಶಕ್ಕೆ ಶರಣಾಗಿ ಅವನ ಮುತ್ತಿಗೆ ಸ್ಪಂದಿಸಿದ್ಲು. ನಿಮಿಷಗಳವರೆಗೂ ಮುತ್ತಿನ ಮತ್ತಲ್ಲಿದ್ದವನಿಗೆ ಅದಿತಿ ಆ ದಿನ ಕಾಫಿ ಶಾಪ್ನಲ್ಲಿ ಇದ್ದ ಹುಡುಗನ ಬಗ್ಗೆ ಮತ್ತೆ ನೆನಪಾಗಿ ನಿಧಾನವಾಗಿ ಅವಳಿಂದ ಬೇರ್ಪಟ್ಟು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡ್ದ. ನೋಡು ಅದಿತಿ, ಇದು ನಾನು ನಿನಗೆ ಕಟ್ಟಿದ್ದು ಅಂತ ತಾಳಿಯನ್ನು ಕೈಯಲ್ಲಿ ಹಿಡಿದು ತೋರಿಸ್ತಾ ಹೇಳ್ತಾ ಇದ್ದ ವಸಿಷ್ಠ. ಇದು ನಿನ್ನ ಕೊರಳಲ್ಲಿ ಇರೋವರೆಗೂ ನಿನ್ನ ಮೇಲೆ ಯಾರೂ ಕೂಡ ಕಣ್ಣು ಹಾಕಬಾರ್ದು. ಹಾಗೆ ನೀನು ಮನೆಯ ಯಜಮಾನನಿಗೆ ಸೆರಗು ಹಾಸೋದು ಅಂದೆ ಅಲ್ವಾ? ಅದ್ಯಾರು ಆ ಮಾತಾಡ್ತಾರೋ ಅವರನ್ನು ಕರ್ಕೊಂಡು ಬಂದು ನನ್ನ ಮುಂದೆ ನಿಲ್ಲಿಸು. ಹಲ್ಲು ಉದುರೋ ಹಾಗೆ ಕಪಾಳಕ್ಕೆ ಬಾರಿಸ್ತೀನಿ. ನಾನಿನ್ನೂ 10 ಮದುವೆಯಾದರೂ ನೀನೇ ನನ್ನ ಮೊದಲ ಪ್ರೀ ಅಂತ ಅಂತವನು ತಡೆದು, ನೀನೇ ನನ್ನ ಮೊದಲ ಹೆಂಡತಿ, ನಿನ್ನ ಸ್ಥಾನವನ್ನು ಯಾರೂ ತುಂಬೋಕೆ ಸಾಧ್ಯ ಇಲ್ಲ, ಅದು ಎಂದಿಗೂ ಅಸಾಧ್ಯ, ಗೊತ್ತಾಯ್ತಾ ಅಂದಾಗ ಹೆದರಿದ್ದವಳು ಹ್ಞೂ ಅನ್ನುವಂತೆ ತಲೆ ಆಡಿಸಿದ್ಲು. ಸರಿ, ಈಗ ಹೋಗಿ ಮಲಕ್ಕೋ, ನಾಳೆ ಏನು ಎದ್ದು ಮನೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಗಾರ್ಡನಿಂಗ್ ಮಾಡುವ ಲಕ್ಕಮ್ಮನ ಮನೆಯಲ್ಲಿ ಅವರ ಮಗಳು ಬಂದು ಅಡುಗೆ ಕೆಲಸ ನೋಡ್ಕೋತಾಳೆ ಅಂತ ಅಂದ. ಸರ್, ಇಲ್ಲಿ ಅಂತ ಬೆಡ್ ತೋರಿಸಿದ್ಲು ಮಲ್ಗೋಕೆ ಹೆದರುತ್ತಾನೆ. ಬೇಡಮ್ಮ ತಾಯಿ, ಬೇಡ. ಆಮೇಲೆ ಅದಕ್ಕೂ ನೀನೇ ಇನ್ನೇನೋ ಹೇಳಿ ನನ್ನನ್ನು ಕೆಟ್ಟವನನ್ನಾಗಿ ಮಾಡಬೇಡ. ಹೆಂಡತಿ ಗಂಡನ ಪಕ್ಕದಲ್ಲಿ ಮಲಗೋಕೆ ಯಾವ ಕಾನೂನು ಕೆಟ್ಟದಾಗಿ ಮಾತಾಡಿದ್ದೇ ಇಲ್ಲ ಅಂತಂದ. ಅವನ ಕೋಪವನ್ನು ನೋಡಿದೋಳು ಸ್ವಲ್ಪ ಧೈರ್ಯ ತಂದುಕೊಂಡು ಅವನನ್ನು ಗಟ್ಟಿಯಾಗಿ ತಬ್ಬಿ ಅವನ ಎದೆಗೆ ಮುಖ ಹುದುಗಿಸಿ ಸಾರಿ ಅಂತ ಅಂದ್ಲು ಅಷ್ಟೆ. ಅವನ ಕೋಪ ಮಂಜಿನಂತೆ ಕರಗ್ತು. ತಾನು ಅವಳನ್ನು ತಬ್ಬಿದವನು ಸಾರಿ ಕಣೆ ಅಂತ ಅವಳ ನೆತ್ತಿಗೆ ಮುತ್ತಿಟ್ಟ. ಸರಿ ಬಾ ಮಲ್ಗೋಣ, ಅದಾಗಲೇ ಬೆಳಗಿನ ಜಾವ 3 ಗಂಟೆ ಆಗಿದೆ ಅಂತ ಅಂದೋನು 5 ಗಂಟೆಗೆ ಅಲಾರಾಮಿಟ್ಟು ಅವಳನ್ನು ಮಲಗಿಸಿ ತಾನೂ ಮಲಗಿ ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ತಬ್ಬಿ ಮಲಗ್ದ. ನಿಮಿಷಗಳಲ್ಲೇ ಇಬ್ಬರು ನೆಮ್ಮದಿಯ ನಿದಿರೆಗೆ ಜಾರಿದ್ರು. ಬೆಳಗ್ಗೆ ಅಲಾರಾಂ ಸದ್ದಿಗೆ ಎಚ್ಚರವಾದ ಅದಿತಿ ತಾನು ಯಾರದ್ದೋ ಹಿಡಿತದಲ್ಲಿ ಇರೋದು ಭಾಸವಾಯಿತು. ಕತ್ತು ಎತ್ತಿ ನೋಡಲು ತನ್ನ ಮನದೊಡೆಯನನ್ನ ಕಂಡು ಮನಸ್ಸು ಅರಳಿತು. ಈ ತರಹದ ದಿನಗಳು ನನ್ನ ಪಾಲಿಗೆ ಕನಸಷ್ಟೇ ಸರ್.
ಯಾಕೋ ನಾವಿಬ್ಬರು ಹೊಂದ್ಕೊಂಡು ಬಾಳಿದ್ರೂ ಹೆಚ್ಚು ದಿನ ನಮ್ಮ ಸಂಸಾರ ನಿಲ್ಲೋದಿಲ್ಲ ಅಂತ ಅನ್ನಿಸ್ತಾ ಇದೆ. ನನಗೆ ಜೀವನದಲ್ಲಿ ಎಲ್ಲರನ್ನ ಕಳ್ಕೊಂಡು ಅಭ್ಯಾಸ ಇದೆ, ಆದರೆ ನಿಮಗೆ ಜೀವನದಲ್ಲಿ ಹಾಗಾಗಬಾರ್ದು ಅಂತ ಅವನಿಂದ ನಿಧಾನವಾಗಿ ಬಿಡಿಸ್ಕೊಂಡು ಕೊನೆಯ ಮುತ್ತೆಂಬಂತೆ ಅವನ ಹಣೆಗೆ ಕಣ್ಣು, ಮೂಗು, ಕೆನ್ನೆ, ಗಲ್ಲ ಅಂತ ಮುತ್ತಿನ ಹಾರವನ್ನೇ ಪೋಣಿಸಿ ವಸಿಷ್ಠ ಇನ್ನೇನು ಅವಳನ್ನು ಹಿಡ್ಕೋಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿಂದ ಪರಾರಿಯಾಗಿದ್ಲು. ತನ್ನ ರೂಮಿಗೆ ಬಂದ ಅದಿತಿ ಸ್ನಾನ ಮುಗಿಸಿ ಯಾರ ಬಳಿಯೂ ಹೇಳಿಸ್ಕೊಳ್ಳದೆ ತಾನೇ ತನ್ನ ದಿನನಿತ್ಯದ ಕೆಲಸಕ್ಕೆ ಹಾಜರಿಯಾದ್ಲು. ಗಜಲಕ್ಷ್ಮಿ ಅವರ ರೂಮಿಗೆ ಹೋಗಲು ಅದೇಕೋ ಮನಸ್ಸು ಹಿಂಜರಿತು. ಆದರೂ ನಾನು ಮನೆಯ ಕೆಲಸದೋಳು, ಅವರ ಸೇವೆ ನನ್ನ ಕರ್ತವ್ಯ ಅಂತ ಅಂದ್ಕೊಂಡು ರೂಮಿಗೆ ಹೋದ್ಲು. ಯಾವಾಗಲೂ ಗಜಲಕ್ಷ್ಮಿಯವರು ಅವಳು ಬರೋ ಸಮಯಕ್ಕೆ ಸರಿಯಾಗಿ ಸ್ನಾನ ಮುಗಿಸಿ ದೇವರ ಫೋಟೋಗೆ ಕೈ ಮುಗಿದು ಭಗವದ್ಗೀತೆ ಓದೋಕೆ ಶುರು ಮಾಡೋ ಅಷ್ಟರಲ್ಲಿ ಅವಳು ಬಂದು ಕಾಫಿ ಕೊಡ್ತಾಯಿದ್ಲು. ಇವತ್ತು ಕೂಡ ಅವಳು ಅದೇ ಸಮಯಕ್ಕೆ ಬಂದಳು. ಅವಳನ್ನು ಕಂಡ ಗಜಲಕ್ಷ್ಮಿ ಅವರಿಗೆ ಅರಿಯದ ವಾತ್ಸಲ್ಯ ಮೂಡೋದು, ಆದರೂ ಅದನ್ನು ತೋರಿಸ್ಕೊಳ್ಳೋಕೆ ಅವರ ಮನಸ್ಸು ಹಿಂಜರಿತಾ ಇತ್ತು. ಮೇಡಮ್ ಕಾಫಿ ಅಂತ ಅವರ ಮುಂದೆ ಹಿಡಿದಾಗ ಅವಳ ಕೈಯಿಂದ ಕಾಫಿ ಕಪ್ ಪಡೆದವರು, ಬಾ ಅದಿತಿ, ನಿನ್ನ ಹತ್ರ ಮಾತಾಡಬೇಕಿತ್ತು ಅಂತ ಅವರ ರೂಮಿನಲ್ಲಿ ಅವಳನ್ನು ಕೂರಿಸಿ ಬಾಗಿಲನ್ನು ಹಾಕಿದ್ರು ಗಜಲಕ್ಷ್ಮಿ. ಹಾಗಾದರೆ ಗಜಲಕ್ಷ್ಮಿ ಅವರಿಗೆ ರಾತ್ರಿ ವಸಿಷ್ಠನ ರೂಮಿಗೆ ಅದಿತಿ ಹೋಗಿದ್ದು ತಿಳಿತಾ? ವಸಿಷ್ಠ ಅಷ್ಟು ಕೋಪ ಮಾಡಿಕೊಂಡಿದ್ರು ತಾನು ಅದಿತಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ತಿಳಿದಾಗ ಎಲ್ಲವನ್ನ ಮರೆತು ಅವಳನ್ನು ತಪ್ಪಿ ತನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋಕ್ಕಾಗದೆ ಒದ್ದಾಡಿದ್ದು ಎಷ್ಟು ಸರಿ?